Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ತುಂಬ ಒಂದು ವಿಶೇಷವಾಗಿರೋ ದಿನ ಹತ್ರ ಬರ್ತಾ ಇದೆ ನಮಗೆ, ನಮ್ಮ ಲೈಫಿಗೆ. ತುಂಬ ಹಿಂದೆನೇ ಮಾಡಬೇಕಿತ್ತು, ಕಾರಣಾಂತರಗಳಿಂದ ದುಡ್ಕೊಂಡು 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 ಲಾಸ್ಟಿಗೆ ಶನಿವಾರ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಸೊ ಅದೇನು ಅಂತ ನಾನು ನಿಮಗೆ ಆ ದಿನನೇ ರಿವೀಲ್ ಮಾಡ್ತೀನಿ. ಸೊ ಏನು ವಿಶೇಷ ಅಂತ ನಾವು ಶನಿವಾರನೇ ರಿವೀಲ್ ಮಾಡ್ತೀನಿ. ಆ್ಯಂಡ್ ಅದಕ್ಕೂ ಮುಂಚೆ ಸ್ವಲ್ಪ ಕೆಲಸಗಳೆಲ್ಲ ಇದೆ, ಮನೆ ಕೆಲಸ, ಮನೆ ಕ್ಲೀನ್ ಮಾಡ್ಕೋಬೇಕು ಆ್ಯಂಡ್ ಡೆಕೋರೇಷನ್ಗೆ ಹೇಳ್ಬೇಕು, ಹಾಗೆ ಏನೇನು ಫುಡ್ ಮಾಡಬೇಕು ಅಂದರೆ ಮನೆಗೆ ಅದು ಫಂಕ್ಷನ್ಗೆ ಏನೇನು ಫುಡ್ ಐಟಮ್ಸ್ ಬೇಕು ಅಂತ ಎಲ್ಲ ನಾವು ಒಂದು ಲೀಸ್ಟ್ ಮಾಡ್ಕೋಬೇಕು. ಹಾಗೆಯೇ ರಿಲೇಷನ್ಗಳನ್ನೆಲ್ಲ ಕರಿಬೇಕು, ರಿಲೇಷನ್ ಅವ್ರನ್ನೆಲ್ಲ ಕರಿಬೇಕು. ನೋಡಿ, ಆಟ ಆಡ್ತಿದ್ದಾನೆ. ಸೊ ರಿಲೇಷನ್ ಅವ್ರನ್ನೆಲ್ಲ ಕರಿಬೇಕು. ಸೊ ಹೀಗೆ ತುಂಬ ಕೆಲಸಗಳು ಬಾಕಿ ಇದೆ. ನನಗೂ ತುಂಬ ಹುಷಾರಿಲ್ಲ, ನನ್ನ ವಾಯ್ಸ್ ನೀವು ಕೇಳ್ತಾ ಇರ್ಬೋದು. ಆ್ಯಂಡ್ ಇವತ್ತು ಚಿಕ್ಕಮಂಗ್ಳೂರ್ಗೆ ಹೋಗೋಕ್ಕಿದೆ, ನಾನೊಂದು ಸೀರೆ ಪರ್ಚೇಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಸ್ಕಿನ್ ಡಾಕ್ಟ್ರ್ ಹತ್ರನೂ ಹೋಗಬೇಕು. ನೀವು ನೋಡ್ತಾ ಇರ್ಬೋದು, ತುಂಬ ಪಿಂಪಲ್ಸ್ ಮಾರ್ಕ್ ಆಗಿದೆ ಬಾಡಿ ಹೀಟಿಗೆ, ಅಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ತುಂಬ ಬಾಡಿ ಹೀಟಾಗಿ ಪಿಂಪಲ್ಸ್ಗಳು ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಅದು ಮಾರ್ಕ್ಗಳು ಹಾಗೆ ಉಳಿದಿದೆ. ಸೊ ಹಾಗಾಗಿ ಒಂಚೂರು ಡಾಕ್ಟ್ರ್ ಹತ್ರ ತೋರಿಸೋಣ ಅಂತೇಳಿ ಅದಕ್ಕೆಲ್ಲ ಚಿಕ್ಕಮಂಗ್ಳೂರ್ಗೆ ಹೋಗಬೇಕು ನಾನು. ಆ್ಯಂಡ್ ಅದಕ್ಕೂ ಮುಂಚೆ ನಾನು ನಮ್ಮ ಗಾರ್ಡನಲ್ಲಿ ಕೆಲವೊಂದು ಹೂಗಳೆಲ್ಲ ಬಿಟ್ಟಿದ್ದೆ ಆಯಿತಾ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಬನ್ನಿ ಹೋಗಿ ನೋಡೋಣ ಏನೇನು ಹೂ ಬಿಟ್ಟಿದೆ ಅಂತೇಳಿ. ನಾನು ಯಾವಾಗಲೂ ಅಷ್ಟೇ ನಾನು ಗಾರ್ಡನಲ್ಲಿ ಹೂಗಳು ಬಿಟ್ಟರೆ ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಆ್ಯಂಡ್ ಈ ಟೈಮು ತುಂಬ ಟೈಮ್ ಆಯಿತು ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಜೊತೆ. ಆ್ಯಂಡ್ ಈ ಮಾರ್ಕೆಲ್ಲ ಚಿಕನ್ ಫಾಕ್ಸ್ ಅಮ್ಮದ ಮಾರ್ಕು, ಅದು ಪರ್ಮನೆಂಟ್, ಅದೆಲ್ಲ ಹೋಗಲ್ಲ ಅಂತ ನಂಗೆ ಗೊತ್ತು. ಕೆಲವೊಂದು ಮಾರ್ಕೆಲ್ಲ ಇದು ಇದು ಮತ್ತು ಐಬ್ರೋ ಇಲ್ಲಿ ನೀವು ನಾನು ನೋಡಿರ್ಬೋದು, ಇಲ್ಲೊಂದು ಇಲ್ಲಿ ಮಧ್ಯ ನನಗೆ ಕೂದಲೇ ಇಲ್ಲ. ಸೊ ಅದೆಲ್ಲ ನಂಗೆ ಚಿಕನ್ ಫಾಕ್ಸ್ ಮಾರ್ಕೆ, ಅದೆಲ್ಲ ಹೋಗಲ್ಲ, ಪರ್ಮನೆಂಟ್ ಆಗಿರುತ್ತೆ. ಆ್ಯಂಡ್ ಇದೆಲ್ಲ ಏನಂದರೆ ಪಿಂಪಲ್ಸ್ ಆಗಿರೋದು. ಸೊ ಹಾಗಾಗಿ ಅದನ್ನೆಲ್ಲ ನಾನು ಡಾಕ್ಟ್ರ್ ಹತ್ರ ತೋರಿಸೋಣ ಅಂತೇಳಿ. ಸೊ ಗಾರ್ಡನ್ ತೋರಿಸ್ಕೊಂಡು ಬರ್ತೀನಿ, ಹೂಗಳೆಲ್ಲ ಚೆನ್ನಾಗಿ ಬಿಟ್ಟಿದೆ, ನೋಡ್ಕೊಂಡು ಬರೋಣ, ಆಮೇಲೆ ಮಾತಾಡ್ತೀನಿ. ಬಿಸಿಲಿಗೆಲ್ಲ ಒಣಗ್ತಾ ಇದೆ. ಇದು ನೋಡಿ ಬಿರಿಯಾನಿ ಎಲೆ, ಇಲ್ಲಿಗೆ ಬಂದ್ರೇ ಆ ಬಿರಿಯಾನಿ ಎಲೆ ಸ್ಮೆಲ್ಲೇ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಒಣಗ್ತಾ ಇದೆ, ಈಗ ನೀರು ಹಾಕಿದ್ದೀವಿ. ಇದು ಒಂದು ಚೂರು ಹಾಕಿದರೆ ಫುಲ್ ಹರಡ್ಕೊಬಿಡುತ್ತೆ. ಸೊ ಒಂದೇ ಒಂದು ಹಾಕಿರೋದು ಇಷ್ಟು, 1 2 3 4 ಸಪ್ರೇಟ್ ಸಪ್ರೇಟಾಗಿ ಬಂದುಬಿಟ್ಟಿದೆ ಅದು. ಇದು ಬಟರ್ ಫುಡ್ದು, ಇದೊಂದು ಹಸಿರು ಮೆಣಸಿನ್ಕಾಯ್ದು ಹಾಕಿದ್ದೀವಿ, ಅದು ಇದುವರೆಗೂ ಬಂದೇ ಇಲ್ಲ. ಇದೆಲ್ಲ ನಾನು ಲಾಸ್ಟ್ ಟೈಮು ತೋರಿಸಿದ್ದೀನಿ, ಕಾಡು ಪುದೀನ ಅಂತೇಳಿ. ಇದು ಮಂಗಳೂರು ಬಸಳೆ, ಅಲ್ಲಿ ಪೈನಾಪಲ್ ಹಾಕಿದ್ದೀವಿ. ಇದೆಲ್ಲ ಹೂವಲ್ಲ, ಆದರೂ ಏನೇನು ನಮ್ಮ ಮನೆ ಹತ್ರ ಇದೆ ಅಂತ ತೋರಿಸೋಣ ಅಂತೇಳಿ. ಇದು ಏನಂತಾರೆ, ಚಪ್ಪರದ ಅವರೆಕಾಳು, ಏನೋ ಒಂದು ಅವರೆಕಾಳು ಚೆನ್ನಾಗಿ ಬರ್ತಾ ಇದೆ. ಅದ್ರ ಮಧ್ಯದಲ್ಲಿ ಜೇನು ಬಾಕ್ಸ್ ಇದೆ, ಜೇನುಹುಳದ್ದು ಸಾಕ್ತಾ ಇದ್ದೀವಿ ಅಂತ ಲಾಸ್ಟ್ ಟೈಮ್ ಹೇಳಿದ್ನಲ್ಲ, ನೋಡಿ ಇಲ್ಲೆಲ್ಲ ಅದರೊಳಗೆ ಹೋಗಿ ಬರ್ತಾ ಇದೆ. ಹಾಗೆಯೇ ನಿನ್ನೆ ಒಂದು ಸ್ವಲ್ಪ ಹಣ್ಣುಗಳೆಲ್ಲ ಕುಯ್ದ್ವಿ, ಇದರಲ್ಲಿ ತುಂಬ ಹಣ್ಣಿತ್ತು. ಸೊ ಹಣ್ಣೆಲ್ಲ ನೆನ್ನೆ ಒಂದು ಸ್ವಲ್ಪ ಕುಯ್ದ್ವಿ. ಅದಕ್ಕೆ ಮೆಣಸು ಹಾಕಿದ್ದೀವಿ. ಸೊ ಮೆಣಸು ಹಣ್ಣಾಗ್ತಾ ಬರ್ತಾ ಇದೆ. ಈ ವರ್ಷ ಮೆಣಸನ್ನು ಕುಯ್ಸ್ಬೇಕು. ಹೋದ ವರ್ಷ ಕುಯ್ಸಿದ್ವಿ, ತುಂಬ ಅಂದರೆ ತುಂಬ ಜಾಸ್ತಿನೇ ಸಿಕ್ಕಿತ್ತು ಕಂಪೇರ್ ಮಾಡಿದ್ರೆ. ನಾವು ಈ ಮನೆಗೆ ಬಂದು ಇಷ್ಟು ವರ್ಷದಕ್ಕಿಂತ ಹೋದ ವರ್ಷ ತುಂಬ ಜಾಸ್ತಿನೇ ಪೆಪ್ಪರ್ ಸಿಕ್ಕಿತ್ತು. ಸೊ ಈ ವರ್ಷ ನೋಡೋಣ. ಮೆಣಸೆಲ್ಲ ಹಣ್ಣಾಗಿದೆ ನೋಡಿ, ಇಲ್ಲೆಲ್ಲ ಕೆಳಗೆ ಬೀಳ್ತಾ ಇದೆ. ಇದೆಲ್ಲ ತುಂಬ ಟೈಮ್ ನಾವೇನಾದರೂ ಕುಯ್ದಿಲ್ಲ ಅಂತೇಳಿದರೆ ಹಾಗೆ ಬಿಟ್ಟರೆ ಈ ರೀತಿ ಅದಾಗೆ ಕೆಳಗೆ ಬೀಳುತ್ತೆ. ಸೊ ಆದಷ್ಟು ಬೇಗ ಮೆಣಸನ್ನು ಕುಯ್ಸ್ಬೇಕು, ಇಲ್ಲಾಂದರೆ ಈ ರೀತಿ ಅದಾಗೆ ಕೆಳಗೆ ಬಿದ್ದುಬಿಡುತ್ತೆ ನೋಡಿ. ಹಾಗೆ ಇಲ್ಲೊಂದು ಹೂವಿನ ಗಿಡ ಇದೆ. ಇಲ್ಲಿ ನೋಡಿ ಹೂ ಬಿಟ್ಟು ಈಗ ಬಿಸಿಲಿರೋದ್ರಿಂದ ಜಾಸ್ತಿ ತುಂಬ ಕಷ್ಟ ಆಗುತ್ತೆ, ಗಿಡಗಳಿಗೆಲ್ಲ ನೀರು ಹಾಕಬೇಕು. ನಮಗೆ ಕುಡಿಯೋಕ್ಕೆ ನೀರಿರಲ್ಲ, ಸೊ ಅಂಥದ್ರಲ್ಲಿ ಗಿಡಗಳಿಗೆಲ್ಲ ಹಾಕಬೇಕಾಗತ್ತೆ. ಇದೊಂದು ಹೂ ಬಿಟ್ಟಿದೆ, ಇಲ್ಲೊಂದು ಗಿಡ ಇದೆ, ತುಂಬ ಚೆನ್ನಾಗಿದೆ ಅದು ಹೂವು ನೋಡೋಕ್ಕೇ ಚೆನ್ನಾಗಿ ಅನಿಸುತ್ತೆ ನೋಡಿ. ಗಾರ್ಡನ್ದೇ ಸಪ್ರೇಟಾಗಿ ಮಾಡಿ ಹಾಕಬೇಕು ಅಂದ್ಕೊಂಡೆ, ತುಂಬ ಲೇಟ್ ಆಗಿರೋದ್ರಿಂದ ಹಂಗೆ ಮಾಡೋಣ ರ್ಯಾಂಡಮ್ ಆಗಿ ಅಂದ್ಕೊಂಡೆ. ಇಲ್ಲೊಂದು ಹೂ ಬಿಟ್ಟಿದೆ ನೋಡಿ, ಇದು ಚೆನ್ನಾಗಿ ಬಿಡುತ್ತೆ, ತುಂಬ ದೊಡ್ಡದು. ಆ್ಯಂಡ್ ಇದು ಗುಲಾಬಿ ಗಿಡ ಅಂತೂ ಒಂದೇ ಒಂದು ಹೂ ಬಿಟ್ಟಿತ್ತು. ಇದು ಹಾಕಿ ನಾವು ಗುಲಾಬಿ ಗಿಡ ಹಾಕಿನೇ ಒಂದು ಆಲ್ಮೋಸ್ಟ್ ಒಂದು 3 ಇಯರ್ಸ್ ಆಗಿರ್ಬೋದು, ಅದರಲ್ಲಿ ಬಿಟ್ಟೇ ಇಲ್ಲ. ಇದೇ ಫಸ್ಟ್ ಟೈಮ್ ಒಂದೇ ಒಂದು ಹೂ ಬಿಟ್ಟಿತ್ತು. ಆ್ಯಂಡ್ ಫೈನಲ್ಲಾಗಿ ಇದು ಲಾಸ್ಟ್ ಟೈಮ್ ಕೂಡ ಬಿಟ್ಟಿತ್ತು. ಇದು ಯಾವಾಗಲೂ ಇದೇ ರೀತಿ ಬಿಡೋದು, ಅಂದರೆ ಒಂದು ಸರಿ ಹೂ ಬಿಟ್ಟರೆ ಒಂದು 5ರಿಂದ 6 ಒಟ್ಟಿಗೆ ಬಿಡುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನನ್ನ ಮಕ್ಕಳು ಎಲ್ಲ ಹಾಳು ಮಾಡಿರ್ತಾರೆ ನೋಡಿ, ಈಗ ಕೀಳ್ತಾ ಇದ್ದೇನೆ. ಇಷ್ಟು ದಿವಸ ನೋಡಿರಲಿಲ್ಲ, ಈಗ ತೋರಿಸ್ಬಿಟ್ಟೆ ಅವರಿಗೆ. ಇದರಲ್ಲಿ ವೈಟ್ ಕಲರು ಬರುತ್ತೆ, ವೈಟ್ ಕಲರು ಇದೆ, ಇದು ರೆಡ್ ಕಲರ್ದು. ಅಲ್ಲಿ ದೊಡ್ಡದಿದೆ ನೋಡಿ, ಅದು ವೈಟ್ ಕಲರ್ದು. ಸೊ ಇದಂತೂ ತಲೆನೋವಿದ್ರೆ ಮಕ್ಕಳಿಗೆ ಶೀತ ಕೆಮ್ಮು ಅದೆಲ್ಲ ಇದ್ದರೆ ಬೇಕಾಗುತ್ತೆ ಅಂತ ಅದನ್ನು ತಂದು ಹಾಕಿದ್ದೀನಿ. ಅಲ್ಲಿ ನೋಡಿ ಸೊಪ್ಪು ಮತ್ತು ತರಕಾರಿ ಸಿಪ್ಪೆಗಳು, ಈರುಳ್ಳಿ ಸಿಪ್ಪೆ ಅಂಥದ್ದನ್ನೆಲ್ಲ ನಾನು ಎಸೆಯಲ್ಲ, ಅದನ್ನೆಲ್ಲ ಗಿಡದ ಬುಡಕ್ಕೆ ತಂದು ಹಾಕ್ತೀನಿ. ಸೊ ಅದು ಒಳ್ಳೆಯ ಗೊಬ್ಬರ ಅಂತ ಹೇಳ್ಬೋದು, ತುಂಬಾ ಒಳ್ಳೆಯದು ಗಿಡಕ್ಕೆ. ನೋಡಿ ಕೋಳಿ ಎಲ್ಲ ಕೂಗ್ತಾ ಇದೆ, ತುಂಬಾ ಒಳ್ಳೆಯದು ಗಿಡಕ್ಕೆ. ಹಾಗೆಯೇ ಇಲ್ಲೊಂದು ಹೂ ಬಿಟ್ಟಿದೆ ನೋಡಿ, ಇದು ಈ ಗಿಡ ಒಂದು ಸಪ್ರೇಟು. ಆ್ಯಂಡ್ ಚೆನ್ನಾಗಿದೆ, ನನಗಂತೂ ತುಂಬ ಖುಷಿ ಅನಿಸುತ್ತೆ ಮನೆ ಮುಂದೆ ಈ ಥರ ಗಿಡ ಎಲ್ಲ ನೋಡೋಕ್ಕೆ. ಇದು ಒಂದು ದಾಸವಾಳ ಥರ, ಇದನ್ನು ತುಂಬ ಬಿಟ್ಟಿದೆ ನೋಡಿ, ಅಲ್ಲೆಲ್ಲ ನೋಡ್ತಾ ಇರ್ಬೋದು. ಹಾಗೆಯೇ ಇದೊಂಥರ ರೆಡ್ ಕಲರು ಹೂ ಬಿಡುತ್ತೆ, ಯಾಕೋ ಈ ಸರಿ ಇದನ್ನು ಬಿಟ್ಟಿಲ್ಲ. ಹಾಗೆ ಇದು ನೋಡಿ ಗಿಡ ಎಲ್ಲ ತುಂಬ ಚೆನ್ನಾಗಿದೆ ಹೂವೆಲ್ಲ. ಈ ಸರಿ ಇದು ರಾಮಫಲನ ಸೀತಾಫಲನ ಗೊತ್ತಿಲ್ಲ, ಒಬ್ರೊಬ್ರು ಒಂದೊಂದು ಹೇಳ್ತಾರೆ. ಇದನ್ನು ಬಿಟ್ಟಿದೆ.
ಆಲ್ರೆಡಿ ಒಂದು ತಿಂದು ಖಾಲಿ ಮಾಡಿದ್ದೀವಿ. ಇದೇ ಫಸ್ಟ್ ಟೈಮ್ ಬಿಟ್ಟಿರೋದಿದು. ಚೆನ್ನಾಗಿತ್ತು. ಇದೊಂದು ಶೋಕೇಶ್ ಗಿಡ ಹಾಕಿದ್ದೀವಿ. ಆ್ಯಂಡ್ ಇದು ಮೂಲಂಗಿ, ಇದು ನೋಡೋಣ ಆಲ್ರೆಡಿ ನೋಡಿ ಇಷ್ಟು ದಪ್ಪ ಆಗಿದೆ. ನೋಡೋಣ ಇನ್ನೂ ಏನಾದರೂ ಬಿಡುತ್ತಂತ. ಅದರಲ್ಲೇ ಶೋಕೇಶ್ ಹಾಕ್ಕೊಂಡಿದ್ದೀವಿ. ಇದೊಂದು ರೋಸ್, ಅಂದರೆ ಕೆಂಪು ಕಲರ್ದೊಂದು ಗಿಡ ಬಂದಿದೆ, ತೋರಿಸಿದ್ದೀನಿ. ಇದರಲ್ಲಿ ಎರಡು ಕಲರ್ ಬರುತ್ತೆ. ಇದು ಇನ್ನೂ ಈಗ ಚಿಗುರುತ್ತಾ ಇದೆ. ನಾವು ಸರಿಯಾಗಿ ಇದನ್ನು ಕೇರ್ ಮಾಡಿರಲಿಲ್ಲ, ಹಾಗಾಗಿ ಇದು ತುಂಬ ಒಣಗಿಬಿಟ್ಟಿತ್ತು. ಇವಾಗ ಬಿಡ್ತಾ ಇದೆ. ಹೂವೆಲ್ಲ ಬಿಟ್ಟು ನೋಡಿ ಈ ಥರ ಒಣಗೋಗ್ಬಿಟ್ಟಿದೆ. ಇದರಲ್ಲಿ ವೈಟ್, ಫುಲ್ಲು ವೈಟ್ ಕಲರ್ ಒಂದು, ಒಂದು ಸ್ವಲ್ಪ ಪಿಂಕ್ ಕಲರ್ ಒಂದು, ಎರಡು ಕಲರು ಬರುತ್ತೆ. ಆ್ಯಂಡ್ ಇದೊಂದು ಗಿಡ ತಗೊಂಡಿದ್ದೀವಿ. ಇದಕ್ಕೆ ಬೇರೆ ಪಾರ್ಟ್ ಹಾಕಬೇಕು, ಯಾಕಂದರೆ ಇದು ತುಂಬ ಚಿಕ್ಕದಾಯಿತು. ಈ ಗಿಡ ದೊಡ್ಡದು ಬೆಳೆದ್ರೆ ಆ ಪಾರ್ಟ್ ಸಾಕಾಗಲ್ಲ. ಹಾಗೆಯೇ ಇಲ್ಲಿ ನೋಡಿ ಪುದೀನ ಗಿಡ ಹಾಕ್ಕೊಂಡಿದ್ದೀವಿ. ಇದ್ರಲ್ಲಿ ಮಾತ್ರ ಅಲ್ಲ, ನಾನು ಆಗಲೇ ಹೇಳ್ದಾಗ ನೋಡಿ ಬೆಳ್ಳುಳ್ಳಿ ಸಿಪ್ಪೆ ಹಾಕಿದ್ದೀವಿ ಇದಕ್ಕೆ. ನಾವು ಗಿಡಕ್ಕೆ ಯಾವಾಗ್ಲೂ ಅಷ್ಟೇ ಈ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಫ್ರೂಟ್ಸ್ಗಳದ್ದು ಅದನ್ನೆಲ್ಲ ನಾವು ಇದಕ್ಕೆ ತಂದು ಹಾಕ್ತೀವಿ ಎಸಿ ಎಲ್ಲ. ಇದರಲ್ಲೂ ಅಷ್ಟೇ ಎರಡು ಕಲರ್ ಇದೆ, ಒಂದು ಇದು, ಇನ್ನೊಂದು ರೆಡ್ ಕಲರು. ಇಲ್ಲೊಂದು ಕಲರ್ ಇದೆ ನೋಡಿ, ಇದರಲ್ಲಿ ಇಲ್ಲೊಂದು ಕಲರ್ ಇದೆ ನೋಡಿ. ತುಂಬ ಕಲರ್ ಇದೆ, ತುಂಬ ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ ಹೂಗಳಂತೂ. ಹಾಗೇನಿಲ್ಲಿ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀವಿ. ಇದು ದಾಸವಾಳದ್ದು. ನಾನು ಒಂದು ಸರಿ ಏನೋ ನೋಡಿದ್ದೀನಿ ಇದ್ರಲ್ಲಿ ದಾಸವಾಳ ಹೂ, ಮತ್ತೆ ನೋಡಿಲ್ಲ. ನಾನು ಲಾಸ್ಟ್ ಟೈಮ್ ಹೇರ್ ಮಾಸ್ಕ್ ಮಾಡಿಕೊಂಡಾಗ ಅದ್ರದ್ದು ಮೆಂತ್ಯನ ತೊಗೊಂಡು ಬಂದು ಕಾಳನ್ನ ಇಲ್ಲಿಗೆ ಹಾಕಿದ್ದೆ ನೋಡಿ, ಅದನ್ನು ಬರ್ತಾ ಇದೆ. ಸೊ ನಾನು ಏನನ್ನು ವೇಸ್ಟ್ ಮಾಡಲ್ಲ, ಎಲ್ಲನೂ ಈ ರೀತಿ ಉಪಯೋಗಿಸ್ಕೊಳ್ತೀನಿ. ಹಾಗೇನು ಇದರಲ್ಲೂ ದಾಸವಾಳ ಇದೆ. ಇಲ್ಲೆಲ್ಲ ಚೆಂಡು ಈಗ ಬಿಡ್ತಾ ಇದೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚೆಂಡು ಬಿಡ್ತಾ ಇದೆ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಒಂದು ಚೂರು ಹಾಕಿದರೆ ಇಡೀ ಜಾಗ ಎಲ್ಲ ಅದೇ ಫುಲ್ ಮಾಡ್ಕೊಬಿಡುತ್ತೆ. ಅದನ್ನೊಂದು ತಂದು ಹಾಕಿದ್ವಿ. ಇದರಲ್ಲೂ ಒಂಥರ ರೆಡ್ ಕಲರ್ ಹೂ ಬಿಡುತ್ತೆ. ಹಾಗೆಯೇ ಇಲ್ಲೆಲ್ಲ ಸ್ವಲ್ಪ ಗಿಡಗಳೆಲ್ಲ ಹಾಕ್ಕೊಂಡಿದ್ದೀವಿ. ನಾನು ಇದಂತೂ ನನಗೆ ತುಂಬ ಇಂಪಾರ್ಟೆಂಟ್. ಇದು ನನ್ನ ಮಕ್ಕಳಿಗೆ ಶೀತ ಆದಾಗ ಅಥವಾ ಕೆಮ್ಮು, ನನಗೀಗ ಗಂಟ್ಲು ನೋವಲ್ಲ, ಇದ್ರ ಜೊತೆ ಉಪ್ಪನ್ನ ಮಿಕ್ಸ್ ಮಾಡಿ ತಿಂತೀನಿ. ಹಾಗೆಯೇ ಇದರಲ್ಲಿ ಬೋಂಡ ಮಾಡ್ಕೊಂಡು ತಿನ್ಬೋದು, ತುಂಬಾ ಹೆಲ್ತಿಗೆ ಒಳ್ಳೆಯದು. ಇದ್ರ ಹೆಸರೇನು ಅಂತ ನನಗೂ ಗೊತ್ತಿಲ್ಲ, ಮರ್ತೋಯ್ತು ಇವಾಗ, ನೆನಪಾದಾಗ ಹೇಳ್ತೀನಿ. ಇದನ್ನು ಅಷ್ಟೇ ವೈಟ್ ಕಲರ್ ಹೂವು ಬಿಡುತ್ತೆ, ಚೆನ್ನಾಗಿರುತ್ತೆ. ಇದು ಏನು ಗೊತ್ತಾ, ಲಿಚ್ಚಿ ಹಣ್ಣು ಅಂತೀಯಲ್ಲ, ಸೊ ಆ ಹಣ್ಣಿಂದು ನೋಡೋಣ, ಎಲ್ಲಾದರೂ ಬೇರೆ ಕಡೆ ತೆಗ್ದು ಹಾಕಬೇಕು. ಇದಕ್ಕೆ ಹಸಿರು ಮೆಣಸಿನ್ಕಾಯ್ದು ಇದು ಹಾಕಿದ್ವಿ ಆ್ಯಂಡ್ ಬಿಡ್ತಾ ಇದೆ ಇವಾಗ. ಇಲ್ಲಿ ಇದು ಹಾಕ್ಕೊಂಡಿದ್ದೀವಿ. ಇದು ತುಂಬ ಜನ ಬಂದು ಬಂದು ಕೇಳ್ತಾರೆ ನಮ್ಮ ಹತ್ರ. ಹಾಗೆ ನಾವು ಇದನ್ನು ಯಾರಿಗೂ ಕೊಟ್ಟಿಲ್ಲ, ನೋಡೋಣ. ನಮಗೆ ಇದು ಕ್ಲೀನಾಗಿ ಬರ್ತಾಯಿಲ್ಲ, ಒಂದೊಂದು ಸರಿ ಒಣಗೋಗುತ್ತೆ, ಮತ್ತೊಂದು ಸರಿ ಚಿಗುರುತ್ತೆ. ಅಲ್ಲಿ ಚಿಕ್ಕದೊಂದಿದೆ ನೋಡಿ, ಅದು ಫಸ್ಟ್ ನಾವು ಹಾಕಿದ್ದು. ಇದು ಅಲ್ಲಿಂದ ಹಳೆ ಮನೆಯಿಂದ ತಂದಿದ್ದು, ಅದು ಹೊಸದು. ನೋಡೋಣ, ಚೆನ್ನಾಗಿ ಬಂದರೆ ಬೇರೆಯವ್ರಿಗೆ ಕೊಡ್ಬೋದು. ನಮಗೆ ಚೆನ್ನಾಗಿ ಬಂದಿಲ್ಲ ಅಂತೇಳಿದರೆ ಬೇರೆಯವ್ರಿಗೆ ಎಲ್ಲಿ ಕೊಡೋದು? ತುಂಬ ಜನ ಬಂದವ್ರು ಕೇಳ್ತಾರೆ. ಸೊ ನಾವು ಕೊಡಬೇಕಂದ್ರೆ ನಮ್ಮ ಹತ್ರ ಚೆನ್ನಾಗಿ ಬರಬೇಕಲ್ಲ. ಇಲ್ಲಿ ನೋಡಿ, ಆಲ್ಮೋಸ್ಟ್ ಇದು ಕಟ್ಟಾಗೋಗ್ಬಿಟ್ಟಿದೆ. ಹಾಗಾಗಿ ಇದು ಫುಲ್ಲು ಒಣಗುತ್ತಾ ಅಥವಾ ಇಲ್ಲೊಂದು ಬೇರು ಉರ್ಕೊಂಡ್ಬಿಟ್ಟಿದೆ. ಸೊ ಇದರಲ್ಲೇ ಸ್ಟ್ರಾಂಗಾಗಿ ಇಲ್ಲಿಂದ ಬರುತ್ತಾ ಅಥವಾ ಇದು ಪೂರ್ತಿ ಕಟ್ಟಾಗುತ್ತಾ ಏನೋ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಇದು ನೀವೇನು ನೋಡ್ತಿದ್ದೀರಾ, ಇದು ಜ್ಯೂಸ್ ಕಾಯ್ದು. ಇಲ್ಲಿ ಫುಲ್ಲು ಹಿಂಗೆ ಹರಡ್ಕೊಬಿಟ್ಟಿದೆ. ಇದು ತುಂಬ ಬೆಳೆಯುತ್ತೆ ಅಂತೆ, ನನಗೂ ಗೊತ್ತಿಲ್ಲ. ನನಗೊಂದು ಕಡೆ ಹೆದರಿಕೆ ಆಗ್ತಾಯಿದೆ, ಮಕ್ಕಳು ಏನಾದ್ರು ಓಡಾಡೋ ಜಾಗದಲ್ಲಿ ಹಾವು ಏನಾದ್ರು ಸೇರಿಕೊಂಡ್ರೆ ಕಷ್ಟ ಆಗುತ್ತೆ. ಕಟ್ ಮಾಡೋಣ ಅಂತೇಳಿ ಒಂದು ಸರಿ ಫುಲ್ಲು ಕಟ್ ಮಾಡಿ ಎಸ್ದುಬಿಟ್ಟಿದ್ದೆ. ಈಗ ಮತ್ತೆ ಬೆಳೆದಿದೆ. ಯೋಚನೆ ಮಾಡ್ತಿದ್ದೀನಿ ಇದನ್ನು ಮನೆ ಮೇಲೆ ಹಬ್ಸೋದಾ ಅಥವಾ ಫುಲ್ಲು ಕಟ್ ಮಾಡೋದಾ ಅಂತೇಳಿ. ಜ್ಯೂಸ್ ಕಾಯಿ ಅಂತ ನಾವು ಚಿಕ್ಕವರಿದ್ದಾಗ ತುಂಬ ತಿಂತಾಯಿದ್ವಿ, ಬೇರೆಯವ್ರ ಮನೆ ಹತ್ರ ಎಲ್ಲ ಕದ್ದು ಕದ್ದು ಎತ್ಕೊಬಂದು ತಿಂತಾಯಿದ್ವಿ. ಸೊ ಅದು ಇದು ಗೊತ್ತಿಲ್ಲ, ನೋಡೋಣ, ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲೊಂದು ಗಿಡ ಬಂದಿದೆ. ಇದನ್ನ ನಾನು ಇನ್ನೂ ಕ್ಲೀನಾಗಿ ಮಾಡಿಲ್ಲ. ಸೊ ಕ್ಲೀನ್ ಮಾಡಬೇಕು, ಎಲ್ಲ ಗಿಡ ಎಲ್ಲ ಅರೇಂಜ್ ಮಾಡಬೇಕು ಇಲ್ಲಿಗೆ. ನಾನು ಆಗಲೇ ಹೇಳ್ದಾಗೆ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ನಾವು ಇದನ್ನೇ ಗಿಡಕ್ಕೆ ಗೊಬ್ಬರ ಅಂತ ಕೊಡ್ತೀವಿ. ಇಲ್ಲಾಂದರೆ ಸಗಣಿ, ಒಣಗಿರೋ ಸಗಣಿ ಎಲ್ಲಾದರೂ ಸಿಕ್ಕಿದರೆ ಅದನ್ನು ತೊಗೊಂಬಂದು ಹಾಕ್ತೀವಿ. ಸೊ ಇದಿಷ್ಟು ನಮ್ಮ ಮನೆ ಗಾರ್ಡನ್ದಾಗಿತ್ತು. ಆ್ಯಂಡ್ ತುಂಬಾ ಚೆನ್ನಾಗಿ ಬೆಳೆಸ್ತಾ ಇದ್ದೀನಿ ಗಿಡಗಳೆಲ್ಲ ಆದಷ್ಟು. ಇನ್ನೂ ನನಗೆ ಹೂವಿನ ಗಿಡಗಳಿಗಿಂತನೂ ತರಕಾರಿ ಗಿಡಗಳೆಲ್ಲ ಹಾಕಬೇಕು ಅಂತ ತುಂಬ ಆಸೆ ಇದೆ. ಫಸ್ಟು ಹೂವಿನ ಗಿಡ ಎಲ್ಲ ಹಾಕ್ಕೊಳ್ತೀನಿ. ತರಕಾರಿ ಗಿಡ ಎಲ್ಲ ಹಾಕಿದರೆ ಕೋಳಿಗಳು ಬಿಡಲ್ಲ, ಬಂದು ಅದನ್ನ ಎರ್ಕಿ ಎಲ್ಲ ತಿಂದುಬಿಡುತ್ತೆ. ಮತ್ತು ಈಗ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ದನಗಳಿಗೆಲ್ಲ ಮೇವಿರಲ್ಲ. ಸೊ ಅದೇನು ಮಾಡುತ್ತೆ, ದನ ಎಲ್ಲ ಮನೆ ಹತ್ರ ಬಂದು ಮನೆ ಹತ್ರ ಇರೋ ಗಿಡ ಎಲ್ಲ ತಿಂದುಬಿಡುತ್ತೆ. ಸೊ ಹಾಗಾಗಿ ಬೇಡ, ಇನ್ನು ಹಾಕೋದೇ ಬಿಟ್ಬಿಡೋಣ ಅಂತ ಅಂದ್ಕೊಂಡೆ. ಆದರೂ ಒಂದು ಆಸೆ ಇರುತ್ತಲ್ಲ, ಮನೆ ಮುಂದೆ ಹೂವಿನ ಗಿಡ ಎಲ್ಲ ಹಾಕಬೇಕು ಅಂತ. ನಂದು ಪ್ಲ್ಯಾನ್ ಬೇರೆಯೇ ಇದೆ. ದೊಡ್ಡ ದೊಡ್ಡ ಪಾಟ್ಗಳೆಲ್ಲ ತೊಗೊಂಡು ಬಂದು ಅದರಲ್ಲೆಲ್ಲ ಹೂವಿನ ಗಿಡ, ತರಕಾರಿ ಗಿಡ ಎಲ್ಲ ಹಾಕಬೇಕು ಅಂದ್ಕೊಂಡೆ. ಆ್ಯಂಡ್ ಇನ್ನೊಂದು ಯೋಚನೆ ಏನಾಯಿತು ಅಂತೇಳಿದ್ರೆ, ಪಾಟೆ ತೊಗೊಂಡು ಯಾಕೆ ಹಾಕಬೇಕು, ಮನೇಲೇ ವೇಸ್ಟ್ ಆಗಿರುತ್ತಲ್ಲ ಟಬ್ಬು ಮತ್ತು ಬಕೆಟು ಅಂಥದ್ದೆಲ್ಲ ಒಡೆದೋಗಿರೋದೆಲ್ಲ ಇರುತ್ತಲ್ಲ, ಅದಕ್ಕೂ ಕೂಡ ಮಣ್ಣು ತುಂಬಿಸಿ ಅದರಲ್ಲೂ ಕೂಡ ನಾವು ಹೂವಿನ ಗಿಡಗಳಾಗಿರ್ಬೋದು, ತರಕಾರಿ ಗಿಡಗಳಾಗಿರ್ಬೋದು, ಅಥವಾ ಟೈರ್ಗಳೆಲ್ಲ ವೇಸ್ಟ್ ಆಗಿರೋದಿರುತ್ತಲ್ಲ, ಅದರಲ್ಲೂ ಮಣ್ಣು ತುಂಬಿಸಿ ಗಿಡಗಳೆಲ್ಲ ಹಾಕೋಬೋದು. ಈ ಪೋರ್ಷನ್ ಮೇಲಿದೆ ನೋಡಿ, ಇದರಲ್ಲೆಲ್ಲ ಹ್ಯಾಂಗಿಂಗ್ ಮಾಡಿ ಸ್ವಲ್ಪ ಈ ಥರ ಹ್ಯಾಂಗಿಂಗ್ ಪಾಟ್ಗಳು ತೊಗೊಂಡು ಬಂದು ಅಲ್ಲಿ ಹೂವಿನ ಗಿಡಗಳೆಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಪ್ಲ್ಯಾನಿಂಗ್ ಇದೆ ಹೂವಿನ ಗಿಡಗಳ ಬಗ್ಗೆ, ತುಂಬ ಪ್ಲ್ಯಾನಿಂಗ್ ಇದೆ ಹೂವಿನ ಗಿಡಗಳೆಲ್ಲ ಹಾಕಬೇಕು ಅಂತ ಹೇಳಿ. ಸೊ ನೋಡೋಣ, ಆದಷ್ಟು ಈ ವರ್ಷದಲ್ಲಿ ಹೂವಿನ ಗಿಡ ಎಲ್ಲ ತಂದು ಹಾಕೋಬೇಕು ಆ್ಯಂಡ್ ತರಕಾರಿ ಗಿಡಗಳು ಬೆಳೆಸಬೇಕು. ಇವಾಗ ನಾನು ಚಿಕ್ಕಮಂಗ್ಳೂರ್ಗೆ ಹೋಗೋಕ್ಕಿದೆ, ಬನ್ನಿ ರೆಡಿಯಾಗಿ ಚಿಕ್ಕಮಂಗ್ಳೂರು. ಇವಾಗ ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಒಂದಷ್ಟು ಬೆಳ್ಳಿ ಸಾಮಾನುಗಳಿತ್ತು ಮನೇಲಿ. ಅಂದರೆ ಚೈನ್ ಆಗಿರ್ಬೋದು, ಕಾಲು ಚೈನು, ಉಂಗುರ ಇದೆಲ್ಲ ಅಮ್ಮನ ಮನೇಲಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಕೊಟ್ಟು ಹೊಸದು ಯಾವುದಾದ್ರೂ ಬೆಳ್ಳಿ ತೊಗೊಳ್ಳೋಣ ಅಮ್ಮನಿಗೆ, ಬೆಳ್ಳಿ ಕಾಲು ಚೈನು ಅಥವಾ ಅಪ್ಪನಿಗೆ ಬೆಳ್ಳಿದೊಂದು ಸರ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಗೋಲ್ಡ್ ಇದೆ ಅವ್ರ ಹತ್ರ, ಆದರೆ ಬೆಳ್ಳಿದೊಂದು ಬೇಕಿತ್ತು ಡೈಲಿ ಯೂಸಿಗೆ. ಅವರು ಗೋಲ್ಡ್ ಡೈಲಿ ಯೂಸ್ ಮಾಡಲ್ಲ. ಸೊ ಹಾಗಾಗಿ ಆ್ಯಂಡ್ ಈ ಥರದ್ದು ಏನಾದ್ರು ತೊಗೊಳ್ಳೋಣ ಅಂತೇಳಿ ತೊಗೊಳ್ತಾ ಇದ್ವಿ. ಆ್ಯಂಡ್ ಹಳೇದೆಲ್ಲ ನೋಡ್ತಾ ಇದ್ದೀನಿ, ಎಲ್ಲನೂ ನಾನು ತೊಗೊಂಡಿದ್ದಂಥದ್ದೇ ಲಾಕ್ಡೌನ್ ಟೈಮಲ್ಲಿ ಅಥವಾ ನಾನು ಫಸ್ಟು ದುಡ್ದು ತಗೊಂಡಿರುವಂಥದ್ದು ಆಗಿರ್ಬೋದು. ಬೆಳ್ಳಿ ಆವಾಗ ತುಂಬ ನಂಗೆ ಆಸೆ ಇತ್ತು, ಬೆಳ್ಳಿ ಎಲ್ಲ ತಗೊಳ್ತಾ ಇದ್ದೆ. ಗೋಲ್ಡು ತೊಗೊಂಡಿದ್ದೀನಿ, ಅದು ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ತೊಗೊಂಡಾಗ ತುಂಬ ಕಮ್ಮಿ ರೇಟಿತ್ತು. ಹಾಗೆ ಪ್ರತಿಯೊಂದನ್ನು ನೋಡ್ತಾ ಇದ್ದೆ ನಾನು. ಇದೆಲ್ಲ ಮೆಮೊರೀಸ್ ನೆನಪಾಗ್ತಾಯಿತ್ತು. ನೋಡ್ತಾ ಇರ್ಬೋದು, ಇದೊಂದು ಡಾಲರು, ಇದು ಸರ ತೊಗೊಂಡಾಗ ತೊಗೊಂಡಿದ್ದು. ನನಗೆ ಪರ್ಸ್ನಲಾಗಿ ಎಲ್ಲನೂ ಅಷ್ಟೇ ನಾನು ಇಷ್ಟಪಟ್ಟು ತೊಗೊಂಡಿದ್ದಂಥದ್ದು. ಇದು ನೋಡಿ ಸರ ನಾನು ತೊಗೊಂಡಿದ್ದು ಮದುವೆಗಿಂತ ಮುಂಚೆ, ಗೋಲ್ಡ್ ತೊಗೊಳಕ್ಕೂ ಮುಂಚೆ ಅದೇ ಸರ ತೊಗೊಂಡಿದ್ದು ನಾನು. ನಮ್ಮಮ್ಮ ನನಗೆ ಗೊತ್ತೇ ಇರಲಿಲ್ಲ, ಇದೊಂದು 4.5 years 5 years ಆಗಿತ್ತು ನೋಡಿ. ಈ ಪೆಂಡೆಂಟ್ನ ನಮ್ಮಮ್ಮ ಇಟ್ಕೊಂಡ್ಬಿಟ್ಟಿದ್ರು. ಅಂದರೆ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ ನಂದು ಅಂತೇಳಿ, ಮನೇಲೇ ಇತ್ತು. ಸೊ ಹಾಗಾಗಿ ಇದನ್ನು ಕೊಟ್ಟು ಬಿಡೋಣ ಅಂತ ಹೇಳಿ ತೊಗೊಂಡಿದ್ರು. ನಾನು ನೋಡಿ ಅಮ್ಮ ಇಲ್ಲ ಇದು ನಂದು ಬೇಕೇ ಬೇಕು ಅಂತ ಹೇಳಿ ತೊಗೊಂಡು ಬಂದೆ. ಪಾಪ ಬೇಜಾರು ಮಾಡಿಕೊಂಡ್ರು ಅಂತ ಅನಿಸುತ್ತೆ. ಒಂದು ಸ್ವಲ್ಪ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗೋಕ್ಕಿತ್ತು ನನಗೆ. ಅದಕ್ಕೂ ಮುಂಚೆ ಒಂದೊಳ್ಳೆ ಸೀರೆ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ನಾನು ಆಗಲೇ ಹೇಳ್ದಾಗೆ ನಮ್ಮ ಮನೇಲಿ ಒಂದು ಫಂಕ್ಷನ್ ಇದೆ, ಏನು ಅಂತ ಹೇಳ್ತೀನಿ ನಾನು ನಿಮಗೆ. ಸೊ ಹಾಗಾಗಿ ಸೀರೆ ತೊಗೊಳ್ಳೋಣ ಅಂತ ಬಂದೆ. ನಾನು ಯಾವಾಗಲೂ ಅಷ್ಟೇ ಯಾವುದಾದ್ರೂ ಅಂಗಡಿಗೆ ಹೋಗಬೇಕಾದ್ರೆ ಮನೇಲೇ ಒಂದು ಫಿಕ್ಸಾಗಿ ಹೋಗಿರ್ತೀನಿ, ನೋ ನಾನು ಈ ಥರ ತೊಗೋಬೇಕು, ಇದೇ ಡಿಸೈನಲ್ಲಿ ತೊಗೊಳ್ಬೇಕು ಅಂಥೇಳಿ. ಅಂಗಡಿಗೆ ಹೋದ್ಮೇಲೆ ನಮಗೆ ಆ ಡಿಸೈನ್ ಸಿಕ್ಕೋದು ಇಲ್ಲ, ಅಥವಾ ಆ ಡಿಸೈನ್ ಸಿಕ್ಕಿದ್ರೂ ನಮಗಿಷ್ಟ ಆಗಿರುವಂಥದ್ದು ಸಿಕ್ಕಲ್ಲ, ಅಥವಾ ನಮಗಿಷ್ಟ ಆಗಿರೋ ಕಲರ್ ಸಿಕ್ಕಲ್ಲ. ಸೊ ಹಾಗಾಗಿ ಇಷ್ಟ ಇದೆಯೋ ಇಲ್ವೋ ಬೇರೆದನ್ನ ತಗೊಂಡು ಬರಬೇಕಾಗತ್ತೆ. ಕೆಲವೊಂದು ಸರಿ ಜೊತೇಲಿ ಯಾರು ಬಂದಿರ್ತಾರೆ ಅವ್ರ ಒತ್ತಾಯಕ್ಕೆ ನಾವು ತಗೋಬೇಕಾಗತ್ತೆ, ಅಥವಾ ಅವ್ರಿಗಿಷ್ಟ ಆಗಿರೋದನ್ನ ನಾವು ತಗೋಬೇಕಾಗತ್ತೆ. ಸೊ ಹಾಗಾಗಿ ಈ ಸರಿ ಹಾಗಾಗಬಾರ್ದು ಅಂತೇಳಿ ನಾನಾಗೆ ಮೊದಲೇ ಸೆಲೆಕ್ಟ್ ಮಾಡಿಕೊಂಡು ಅದ್ರ ಫೋಟೋ ಸಮೇತ ತಗೊಂಡು ಹೋಗಿದ್ದೆ. ಆ್ಯಂಡ್ ಫಸ್ಟಿಗೆ ಓಪನ್ ಮಾಡಿದ್ದೆ ಈ ಸೀರೆ. ಈ ಸೀರೆ ನನಗೆ ತುಂಬ ಇಷ್ಟ ಆಯಿತು, ಆದರೆ ನನಗೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಇತ್ತೀಚೆಗೆ ನಾನು ತುಂಬ ಅಂದರೆ ತುಂಬ ಬ್ಲ್ಯಾಕ್ ಆಗಿಬಿಟ್ಟಿದ್ದೀನಿ. ಅಂದರೆ ಮದುವೆ ಆದಮೇಲೆ ಸ್ವಲ್ಪ ಬ್ಲ್ಯಾಕ್ ಆಗಿದ್ದೆ, ಮಕ್ಕಳಾದ್ಮೇಲೆ ಇನ್ನೂ ಬ್ಲ್ಯಾಕ್ ಆಗಿದ್ದೀನಿ. ಅಂದರೆ ನಾನು ಇಲ್ಲಿರೋ ವೆದರ್ಗೆ ನನಗೆ ಸೆಟ್ ಆಗಿಲ್ಲ ಅನಿಸುತ್ತೆ. ಸೊ ಹಾಗಿರ್ಬೋದು ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಸೀರೆ, ಇದೇ ಥರದ್ರಲ್ಲಿ ತಗೊಳ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಆ್ಯಂಡ್ ಅವರು ಈ ಸೀರೆಗೆ ಹೇಳಿದ ರೇಟ್ ಕೂಡ ಅಷ್ಟು ಕೊಟ್ಟು ತಗೊಳ್ಳೋ ಅಂತ ಇದರಲ್ಲಿ ನಾನು ಇರಲಿಲ್ಲ, ಯಾಕಂದರೆ ಅದು ತುಂಬ ಕಾಸ್ಟ್ಲಿ ಆಯಿತು. ಆನ್ಲೈನಲ್ಲೆಲ್ಲ ನಾನು ಕೇಳಿದ್ದೀನಿ, ಆದರೆ ಇಷ್ಟು ರೇಟ್ ಇಲ್ಲ. ಆ್ಯಂಡ್ ಈ ಸೀರೆನೂ ಅಷ್ಟೇ ಹೇಳೋಷ್ಟು ಏನು ಚೆನ್ನಾಗೂ ಇಲ್ಲ. ಸೊ ಹಾಗಾಗಿ ಅದು ಬೇಡ, ಬೇರೆ ಕಡೆ ನೋಡೋಣ ಅಂತ ಈಗ ನೆಕ್ಸ್ಟು ಜ್ಯುವೆಲರಿ ಶಾಪಿಗೆ ಹೋದ್ವಿ. ಅಲ್ಲಿ ನಾನು ಇವಾಗ ಏನು ಹಳೇದೆಲ್ಲ ಬೆಳ್ಳಿ ಇತ್ತು ನೋಡಿ, ಅದನ್ನು ಕೊಟ್ಟು ಅಮ್ಮನಿಗೊಂದು ಕಾಲು ಚೈನ್ ತಗೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ಅಮ್ಮನಿಗೆ ಅದು ಕಾಲು ಚೈನ್ ಇಷ್ಟ ಆಯಿತು, ಪ್ಲಸ್ ಅಲ್ಲಿ ಅವರಿಗೆ ರೇಟ್ ಜಾಸ್ತಿ ಅಂತ ಅನ್ನಿಸ್ತು ಅನಿಸುತ್ತೆ ಅವರಿಗೆ. ಹಾಗಾಗಿ ಬೇರೆ ಜ್ಯುವೆಲರಿ ಶಾಪಿಗೆ ಹೋಗೋಣ ಅಂತೇಳಿ ಮಾತಾಡ್ಕೊಂಡು ಬಂದ್ವಿ. ನಮ್ಮದು ಹಳೇದೇ ತುಂಬ ಬೆಳ್ಳಿ ಜಾಸ್ತಿ ಇತ್ತು, ಅಂದರೆ ಆಲ್ಮೋಸ್ಟ್ 95 ಗ್ರಾಮ್ಸ್ ಏನೋ ಇತ್ತು. ಅಮ್ಮ ಇವಾಗ ತಗೊಳ್ತಾ ಇರೋದು 50 ಗ್ರಾಮ್ಸ್ ಏನೋ ತಗೊಳ್ತಾಯಿದ್ರು. ಅದಕ್ಕೆ ಸರಿ ಮಾಡಿಕೊಡಿ ಅಂದರೆ ಇಲ್ಲ, ಎಕ್ಸ್ಟ್ರಾ 600 700 ಕೊಡಿ ಅಂತ ಕೇಳ್ತಾಯಿದ್ರು. ನನಗೂ ತುಂಬ ತಲೆ ನೋವ್ತಾ ಇತ್ತು. ಆ್ಯಂಡ್ ಇವತ್ತು ನಾನು ತುಂಬ ಬಿಸಿಲು ಇರೋದ್ರಿಂದ ತಲೆಗೆ ಎಣ್ಣೆ ಹಚ್ಕೊಂಡು ಬಂದಿದ್ದೀನಿ. ಲಾಸ್ಟ್ ಟೈಮು ಚಿಕ್ಕಮಂಗ್ಳೂರಿಗೆ ಬಂದಾಗ ನನಗೆ ತಲೆ ಸುತ್ತಿ ಕೆಳಗೆ ಬಿದ್ದುಬಿಟ್ಟಿದ್ದೆ. ಆವಾಗ ಬೇರೆ ಯಾರೋ ಪಾಪ ಪಕ್ಕದಲ್ಲಿ ಕೂರಿಸಿ ಒಂಚೂರು ನೀರು ಕೊಟ್ಟು ಒಂದು 5 ನಿಮಿಷ ಕೂರಿಸಿ ಕಳಿಸಿದರು. ಸೊ ಹಾಗಾಗಿ ಅದೆಲ್ಲ ಯಾಕೆ ಬೇಕು ಅಂತ ಹೇಳಿ ತಲೆಗೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೇರ್ ಮಾಡ್ಕೊಂಡು ಬಂದೆ. ಏನು ಗೊತ್ತಾ, ನಾವು ಒಬ್ರೊಬ್ಬರೇ ಬರಬೇಕಾದ್ರೆ ನನಗೆ ಸ್ವಲ್ಪ BPನೂ ಲೋ ಇದೆ. ಸೊ ನಮ್ಮನ್ನು ನಾವು ಕೇರ್ ಮಾಡ್ಕೋಬೇಕಲ್ಲ. ಸೊ ಹಾಗಾಗಿ ಆದಷ್ಟು ನನ್ನನ್ನು ನಾನು ಕೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವಾಗ ಇನ್ನೊಂದು ಅಂಗಡಿಗೆ ಬಂದೆ ನಾನು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬಟ್ಟೆ ತುಂಬ ಚೆನ್ನಾಗಿದೆ. ನಾನು ಅಗೇನ್ ಹೇಳ್ದಾಗೆ ನಾನು ಅಂದ್ಕೊಬಂದಿದ್ದೇ ಬೇರೆ, ತಗೊಂಡಿದ್ದೇ ಬೇರೆ. ಇಲ್ಲಿ ಸೀರೆಗಳು ನನಗೆ ತುಂಬಾ ಇಷ್ಟ ಆಗುತ್ತೆ. ಸಿಲ್ಕ್ ಆ್ಯಂಡ್ ಸ್ಮೂತಿ ಅಂತಲೇ ಹೇಳ್ಬೋದು. ತುಂಬ ಸ್ಮೂತಾಗಿರುತ್ತೆ. ಸಿಲ್ಕ್ ಅಂದರೆ ಸಿಲ್ಕ್ ಸ್ಯಾರಿ ಥರ ಇರುತ್ತೆ, ತುಂಬ ಸ್ಮೂತಾಗಿರುತ್ತೆ, ತುಂಬಾ ಇಷ್ಟ ಆಗುತ್ತೆ. ಚಿಕ್ಕಮಂಗ್ಳೂರಲ್ಲಿ ಯಾರಾದರೂ ಇದ್ದರೆ ಕಿಶೋರ್ ಟೆಕ್ಸ್ಟೈಲ್ ಅಂತ ಅದು ಹೋಗಿ ನೋಡಿ, ನಿಮಗೆ 750 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ಅಂದರೆ ನಾವು ಸೀರೆ ಉಟ್ಕೋಬೇಕಾದ್ರೆ ಹೆವಿ ಸೀರೆ ಅಂತ ಅನಿಸಲ್ಲ. ಆ್ಯಂಡ್ ಕೆಲವೊಂದು ಸೀರೆ ಉಟ್ಕೊಂಡ್ರೆ ನಾವು ಇರೋದಕ್ಕಿಂತ ಇನ್ನೂ ದಪ್ಪ ಕಾಣಿಸ್ತೀವಿ. ಸೊ ಈ ಥರ ಸಾಫ್ಟ್ ಸ್ಯಾರಿ ಉಟ್ಕೊಂಡ್ರೆ ಏನು ಗೊತ್ತಾ, ನಮಗೆ ಉಟ್ಕೊಂಡಾಗಲೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ 2000 ರೇಟಿಂದು. ಆ್ಯಂಡ್ ತುಂಬ ಚೆನ್ನಾಗಿತ್ತು ಅದು, ನನಗೆ ತುಂಬ ಇಷ್ಟ ಆಯಿತು. ಆದರೆ ವೈಟ್ ಕಲರ್ ಬೇಡ, ಇವಾಗ ಮಕ್ಕಳು ಚಿಕ್ಕವರಿರೋದ್ರಿಂದ ಬೇಡ ಅಂತ ಹೇಳಿ ನನಗೆ ಇಷ್ಟ ಆಯಿತು ಇನ್ನೊಂದು ಸೀರೆ. ಅದು ನಾನು ಫಂಕ್ಷನ್ ಟೈಮಲ್ಲಿ ಉಟ್ಟು ತೋರಿಸ್ತೀನಿ ನೋಡಿ, ಅದು ತಗೊಂಡೆ. ಅಲ್ಲಿಂದ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಬೇಕಿತ್ತು. ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿ ಕ್ರೀಮ್ ಎಲ್ಲ ತಗೊಂಡು ಇವಾಗ ಬಿರಿಯಾನಿ ತಿನ್ನೋಣ ಅಂತ ಹೊರಟಿದ್ವಿ. ನಾನು ಹೇಳಿದ್ದೀನಿ ನಮ್ಮಮ್ಮನಿಗೆ, ಅಮ್ಮ ನಾವು ಬಿರಿಯಾನಿ ತಿನ್ನೋಕೆ ಹೋಗೋಣ ಅಂತೇಳಿ. ನಮ್ಮಮ್ಮ ಪಾಪ ಒಳಗೆ ಬಂದು ಕುತ್ಕೊಂಡು ಕೇಳ್ತಿದ್ದಾರೆ, ಅನ್ನ ಸಾರು ಸಿಕ್ಕುತ್ತಾ ಇಲ್ಲಿ ಅಂತ ಕೇಳ್ತಿದ್ದಾರೆ. ಪಾಪ ನಂಗೆ ಇನ್ನೋಸೆಂಟ್ ಅನ್ನಿಸ್ತು. ಆ್ಯಂಡ್ ಅಮ್ಮನ ಜೊತೆ ನಾನು ಈ ಥರ ಹೊರಗಡೆ ಕರ್ಕೊಬಂದು ಊಟ ಮಾಡಿದ್ದು ತುಂಬಾ ಕಮ್ಮಿ. ಆ್ಯಂಡ್ ಅಮ್ಮ ಕೂಡ ಅಷ್ಟೇ ಹೊರಗಡೆ ಊಟ ಎಲ್ಲ ಜಾಸ್ತಿ ತಿನ್ನಲ್ಲ. ಯಾಕಂದರೆ ಇವಾಗ ಏಜ್ ಆಗ್ತಾ ಬರ್ತಾ ಅವ್ರಿಗೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಅದು ಇದು ಅಂತ ಇರುತ್ತಲ್ಲ. ಸೊ ಹಾಗಾಗಿ ಅವರೂ ಜಾಸ್ತಿ ಹೊರಗಡೆ ಏನು ಊಟ ಮಾಡಲ್ಲ. ನನಗೆ ಗೊತ್ತಿರೋಂಗೆ ವರ್ಷಕ್ಕೆ ಒಂದು 10 ಸರಿ ಹೊರಗಡೆ ಊಟ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಅವರು ತುಂಬ ರೇರು, ಏನಾದರೂ ಅಗತ್ಯ ಇದ್ದರೆ ಮಾತ್ರ ಹೊರಗಡೆ, ಅಂದರೆ ಆಗಲ್ಲ ಅನ್ನೋ ಟೈಮಲ್ಲಿ ಮಾತ್ರ. ಅಂದರೆ ನಾನು ಹೇಗೆ ಅಂತೇಳಿದರೆ ಬೇಕಾದಾಗೆಲ್ಲ ಫುಡ್ ಆರ್ಡ್ರು ಮಾಡ್ಕೊಳ್ತೀವಲ್ಲ, ಸೊ ಆ ಥರ ಎಲ್ಲ ಅಮ್ಮ ಅಲ್ಲ. ನಾನು ಬೆಂಗಳೂರಲ್ಲಿದ್ದಾಗ ನಾನು ಅಡುಗೆನೇ ಮಾಡ್ಕೊಳ್ತಿರ್ಲಿಲ್ಲ, ಇದೇ ರೀತಿ ಹೊರಗಡೆ ಫುಡ್ ಆರ್ಡ್ರು ಮಾಡ್ಕೊಳ್ತಿದ್ದೆ. ಅಮ್ಮ ಹಾಗಲ್ಲ, ಎಷ್ಟೇ ಕಷ್ಟ ಆದರೂ ಅವರೇ ಮಾಡ್ತಾರೆ. ಹಾಗೆ ಹೆಲ್ತಿಗೂ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಗೋಬಿ ಅಂಥದ್ದೆಲ್ಲ ತಿಂತಾರೆ, ಆದರೆ ಊಟ ಅಂತ ಹೊರಗಡೆದು ತುಂಬಾ ಕಮ್ಮಿ ಮಾಡಿರೋದು.
ನಾನು ಮಾಡ್ತಾಯಿರ್ತೀನಿ, ಅಮ್ಮ. ಸೊ ಇವಾಗ ಮತ್ತೆ ರಿಟರ್ನು ನಾವು ಏನು ನೋಡ್ಕೊಂಡು ಹೋಗಿದ್ವಿ ನೋಡಿ, ಜ್ಯುವೆಲರಿ ಶಾಪು ಫಸ್ಟು ಹೋಗಿದ್ವಲ್ಲ, ಅಲ್ಲಿಗೇ ಮತ್ತೆ ರಿಟರ್ನ್ ಬಂದ್ವಿ. ಅಲ್ಲಿಗೆ ರಿಟರ್ನ್ ಬಂದು ನಮ್ಮ ಹಳೆ ಏನೇನು ಬೆಳ್ಳಿದೆ ಎಲ್ಲ ಇತ್ತಲ್ಲ ಅದನ್ನೆಲ್ಲ ಕೊಟ್ಟು ಒಂದು ಮೂರು ಸಾಮಾನು, ಮೂರು ಐಟಮ್ನ ತಗೊಂಡ್ವಿ. ಸಾರಿ, ಒಂದು ಚೈನ್ ತೊಗೊಂಡ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೊಂದು ಸರ ತೊಗೊಂಡ್ವಿ. ಈ ಪೆಂಡೆಂಟು ನಾನು ಮೊದಲೇ ತೋರಿಸಿದ್ದೆ ಅಲ್ಲ ನಿಮಗೆ, ಅದೇ ಪೆಂಡೆಂಟು. ಆ್ಯಂಡ್ ಇನ್ನೊಂದು ಅಮ್ಮ ಬೆಳ್ಳಿದೊಂದು ಉಂಗುರ ತೊಗೊಂಡ್ರು, ಸಾರಿ ವಾಲೆ ತೊಗೊಂಡ್ರು. ಇದೆಲ್ಲ ತೊಗೊಂಡು ಶಾಪಿಂಗಾಗಿ ಮುಗಿಸಿ ಇನ್ನೇ ನನಗೂ ಟೈಮ್ ಆಯಿತು ಅಂತ ಹೇಳಿ ಮನೆಗೆ ಹೊರಟೆ. ನಾನು ಮನೆಗೆ ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿ ರೆಡಿ ಇಟ್ಟಿದ್ದರು. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then bye.